ಸರ್ ಅಂತ ಹೇಳ್ಬಿಟ್ಟು 7 ತಿಂಗಳಿಂದ ಎಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದಾಳಲ್ಲ, ಕನ್ನಡ ಕಲಿಯಕ್ಕಾಗಲ್ವಾ? ಎಷ್ಟೇ ಅವ್ರ ದರ್ಪ, ಇವತ್ತು ಅವಳು ಬರ್ಬೇಕು, ಅವಳ ದರ್ಪನ ನಮ್ ಮುಂದೆ ತೋರ್ಸ್ಲಿ, ಎದುರುಗಡೆ ಬರ್ಬೇಕು. ಅವಳು ಬರೋವರೆಗೂ ನಾವ್ ಇಲ್ಲಿಂದ ಎದ್ದೋಗಲ್ಲ. ಅವಳು ಇಲ್ಲಿ ಬರ್ಬೇಕು, ಕ್ಷಮೆ ಕೇಳ್ಬೇಕು, ಕನ್ನಡ ಕಲಿಬೇಕು, ಕನ್ನಡಿಗರಿಗೆ ಗೌರವ ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಬ್ಯಾಂಕ್ ಇದ್ದ ಅಂತ ನಾವು ಮಾಡ್ತೀವಿ. ಒಂದು ಕೇಸ್ ಆದ್ರೂ ಪರವಾಗಿಲ್ಲ ಕನ್ನಡದ ವಿಚಾರಕ್ಕೆ. ಏನ್ರಿ ಕರ್ನಾಟಕ ತೋಟ ಪುರುಷತ್ರ ಬಂದವರೆಲ್ಲ ಕನ್ನಡಿಗರ ಮೇಲೆ ಏನು ದರ್ಪ ದೌಲತ್ತು ತೋರ್ಸಕ್ಕೆ ಕೆಂಪೇಗೌಡರು ಕಟ್ಟಿರುವಂತ ಕರ್ನಾಟಕ ಕನ್ನಡದ ಮಕ್ಕಳಿಗೆ ಈ ಹಿಂದಿ ವಾಲಗಳು ಅನ್ಯ ಭಾಷಿಕರು ಬಂದು ಕನ್ನಡದವರು ವಿಶಾಲ ಹೃದಯದವರು ಅಂತೇಳಿ ದರ್ಪ ತೋರಿಸ್ತಾರ. ಇನ್ನು ಮುಂದೆ ಆಗಲ್ಲ, ಯಾರ ಕೈ ಕಟ್ ಕೂತ್ಕೊಳ್ತಾರೋ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ್ ಗೌಡ್ರ ಒಂದು ಸಂಘಟನೆಯ ಸಿಂಹ ಪಡೆ ನಾವು ಸುಮ್ನೆ ಕೋರಲ್ಲ. ಅವಳು ನಿಜವಾಗಿ ಹೆಂಗ್ಸಾಗಿದ್ರೆ ಇವತ್ತು ನಮ್ ಮುಂದೆ ಬಂದು ಆ ದರ್ಪ ತೋರ್ಸ್ಲಿ ಅವಳು.
ಕೆಣ್ಕೋದಕ್ಕೆ ನಾವು ಗುಲಾಮ್ರ ಎಲ್ಲ ನಾವು ಹೋರಾಟಗಾರರೇನು ಇದು ಅನ್ಕೊಂಡಿದಾರ? ಎಲ್ಲ ಕನ್ನಡಿಗರಿಗೂ ಸೇರಿರೋದೇ ಅದು. ಕನ್ನಡಿಗರೆಲ್ಲ ನಿಂತ್ಕೊಂಡ್ರೆ ಹಿಂದಿ ನನ್ನ ಮಕ್ಳು ಒಬ್ಬ ನನ್ನ ಮಕ್ಕಳು ಇಲ್ಲಿ ಇರಕ್ಕಾಗಲ್ಲ. ಆ ನನ್ನ ಮಕ್ಳು ನಾವು ಬಿಟ್ಕೊಂಡಿದ್ ತಪ್ಪಾಯ್ತು. ಆ ಅಮ್ಮ ಬಂದು ಇಲ್ಲಿ ಕ್ಷಮಾಪಣೆ ಕೇಳ್ಬೇಕು, ನಾವಿಲ್ಲ ರಾಜ ಆಗ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಸಮೇತ ಎಲ್ಲಾರ ಮೇಲೇನು ಕೇಸ್ ಹಾಕಿ ಇಲ್ಲಿ ಉಚ್ಚಾಟನೆ.
ಕ್ಷಮೆ ಬೇಡ ಅಮ್ಮ, ಇಲ್ಲಿಂದ ಉಚ್ಚಾಟನೆ ಮಾಡು, ಅಲ್ಲಿ ಇರೋದೇ ಬೇಡ ಅವಳು.
ಹೌದು, ಇಲ್ಲಿಂದ ಕೆಲಸ ತೆಗೆದಾಕ್ಬೇಕು. ಇಲ್ಲಿ case ಮೇಲೆ case file ಮಾಡ್ತೀರಿ.
I not Kannada, I hate Kannada ಹಂಗ ಹೇಳ್ತಾರೆ.
ಹೇಟು ಗೀಟು ಅವೆಲ್ಲ ನೋಡ್ಬಿಡ್ತೀವಿ ನಾವು.
ಅವ್ರ ರಾಜ್ಯದಲ್ಲಿ
ಅಲ್ಲ, ನಾವು ಕೊಡ್ತೀವಿ
ಆ ರಾಜ್ಯದಲ್ಲಿ
ಇಟ್ಕೊಳ್ಳಿ,
ಕೊಟ್ರೆ
ಇಟ್ಕೊಳ್ಳಿ. ಇಲ್ಲಿ ಬಂದಾಗ 7 ತಿಂಗಳಿಂದ ಅವಳು ಅನ್ನ ತಿಂದಿದ್ದಾಳೆ, ಸಂಬಳ ತಗೊಂಡಿದ್ದಾಳೆ, ನೀರ್ ತಗೊಂಡಿದ್ದಾಳೆ, ಅವಳು ಮಾನ ಮರ್ಯಾದಿಲ್ಲ ಆ ಅಮ್ಮನಿಗೆ. ಬಂದು ಇಲ್ಲಿ ಬಂದು ಕ್ಷಮಾಪಣೆ ಕೇಳಿ ಕೇಳಿ ಎಲ್ಲೋ ಮುಚ್ಕೊಂಡು ಅಲ್ಲೆಲ್ಲ ಇರೋದಲ್ಲ, ಬರಕ್ ಕೇಳಿ ಮುಂದೆ ಅಲ್ಲಿ ಎಲ್ಲ ನೀವೆಲ್ಲ ಅಡ್ಡ ಬರೋದಕ್ಕೆಲ್ಲ ಮ್ಯಾನೇಜರ್ಗಳು. ಇಲ್ಲಿ ಕನ್ನಡಿಗರು ಯಾರಿದಾರೋ ಅವ್ರು ಮಾತ್ರ ಇದಿರುತ್ತೆ.
ಫೋನ್ ಮಾಡಿ ಕರ್ಸಿ ದಯವಿಟ್ಟು, ಇಲ್ಲ ಅಂದ್ರೆ ನಾವೀಗ
ಕರ್ಸಿ ಅವ್ರನ್ನ.
ನಾವೇನ್ ಮಾತಾಡ್ಬೇಕು ಅಂದ್ರೆ, ಇಂಥ ವಿಚಾರದಲ್ಲಿ ನಾವು ಕೂಡ ಶೂನ್ಯವಾದ ಸಹಿಷ್ಣುತೆಯನ್ನು ಹೊಂದಿದ್ದೀವಿ. ಅಂದ್ರೆ ಜೀರೋ ಟಾಲರೆನ್ಸ್ ಅಂತ ಹೇಳಿದೀವಲ್ಲ, ಹಾಗೆ ನಮಗೂ ನಾವು ಇರೋದು ಸರ್ವಿಸ್ ಸೆಕ್ಟರ್ನಲ್ಲಿ, ಅಂದ್ರೆ ಸೇವಾ ಕ್ಷೇತ್ರದಲ್ಲಿ ನಾವಿದ್ದೀವಿ. ನಾವು ನಮ್ಮ ಕಸ್ಟಮರ್ಸ್ಗೆ ಅನ್ಯಾಯ ಮಾಡಿ ಅಥವಾ ಅವರಿಗೆ ನಾವು ಏನನ್ನು ಹಿಂಸೆ ಕೊಟ್ಟು ಅಥವಾ ಅವ್ರಿಗೆ ಕನ್ನಡದಲ್ಲಿ ನಾವು ಮಾತಾಡ್ದಲೇ ಇರೋದಕ್ಕೆ ಏನು ಕಾರಣಗಳಿಲ್ಲ. ಹಾಗಾಗಿ ಅದು ಏನು ವೈಯಕ್ತಿಕವಾಗಿ ಮಾಡಿದ್ವಿ, ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಅಲ್ಲಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಇಮಿಡಿಯೇಟ್ ಆಗಿ ನಮ್ಮ ಗಮನಕ್ಕೆ ಬರ್ತಿದ್ದ ಹಾಗೆ ನಾವು ಸೂಕ್ತವಾದ ಕ್ರಮವನ್ನು ಅದಕ್ಕೆ ತಗೊಂಡಿದ್ದೀವಿ.
ಸರ್ ಅವರು ಹೇಳೋದನ್ನ
ಅಂಥವ್ರಿಗೆ ನಾವು ಸ್ಟ್ರಾಂಗ್ ಆಗಿ ಮೆಸೇಜ್ನು ಕಳಿಸಿದೀವಿ. ಇಮಿಡಿಯೇಟ್ ಆಗಿ ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ವಿ. ರಾತ್ರೋರಾತ್ರಿ ನಾವು ಅದಕ್ಕೆ ಆರ್ಡರ್ಸ್ ಕೊಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಹೇಳ್ತೀನಿ ಏನೇನು ಕ್ರಮ ತಗೊಂಡಿದ್ದೀವಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ.
ಟ್ರಾನ್ಸ್ಫರ್ ಅಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನ. ಅವ್ರು ಬೇಕಾಗೇ ಇಲ್ಲ ಇಲ್ಲಿ. ಹಾ.
ಅದು ನಮಗೆ ಗಮನಕ್ಕೆ ಬರ್ತಾ ಇದ್ದ ಹಾಗೆ ನಾವು ಅದನ್ನ ಏನಾಯ್ತು ಎಂತಾಯ್ತು ಅಂತ ಸಂಪೂರ್ಣ ಪರಿಶೀಲನೆ ಮಾಡಿ
ಅವ್ರನ್ನ ನಮ್ಮ ಮುಂದೆ ನಿಲ್ಲಿಸ್ಬೇಕು. ಅವ್ರ ದುರಹಂಕಾರದಲ್ಲಿ ಕನ್ನಡಿಗರ ಬಗ್ಗೆ ಮಾತಾಡಿದಾರಲ್ಲ, ಅವರ ದುರಹಂಕಾರನ ಅವ್ರನ್ನ ಹುಟ್ಟಾಡಿಸಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಕರವೇ ಪಡೆ ಬಂದಿದೀವಿ. ಆ ಮಹಿಳೆ ನಮ್ಮ ಮುಂದೆ ಬರ್ಬೇಕು, ಕ್ಷಮಾಪಣೆ ಕೇಳ್ಬೇಕು. ಕ್ಷಮಾಪಣೆ ಅಷ್ಟೇ ಅಲ್ಲ, ಅಂತವ್ರನ್ನ ನೀವು ಉದ್ಯೋಗ ಕೊಡೋದ್ರಿಂದ ಅಮಾನತು ಮಾಡಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬ್ಯಾಂಕ್ಗಳಲ್ಲಿ ಉದ್ಯೋಗ ಕೊಡ್ಬೇಕು. ಇಲ್ಲ ಅಂದ್ರೆ ಇವತ್ತು ಇಲ್ಲಿ ಬ್ಯಾಂಕ್ ಇತ್ತ ಅಂತ ಮಾಡ್ತೀವಿ. ಯಾಕಂದ್ರೆ ನಾವು ಬಂದು ಎಲ್ಲಾರ ತರ ಬಂದು ಸೌಜನ್ಯವಾಗಿ ಮಾತಾಡೋರಲ್ಲ. ಹೆಂಗ್ರಿ ಮಾತಾಡ್ತಾಳ ಅವಳು ಕರ್ನಾಟಕದಲ್ಲಿ? ಇಂಡಿಯಾ ಅಂದ್ರೆ ತೊಲಗೋಗ್ಲಿ ಅವ್ರ ರಾಜ್ಯಕ್ಕೆ.
ಸಿಬ್ಬಂದಿ ನಿಮ್ ಸಿಬ್ಬಂದಿ ಕೈಲೇ ತಗ್ಸಿ ಬೋರ್ಡ್
ಈ ಕೂಡಲೇ ಈ ಮಹಿಳಾ ಅಧಿಕಾರಿ ಟ್ರಾನ್ಸ್ಫರ್ ಆಗ್ಬೇಕು.
ನೀವೇ ತಗ್ಸಿ.
ಈ ಮಹಿಳೆಯನ್ನ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು, ಗಡಿಪಾರ್ ಆಗ್ಬೇಕು, ಕರ್ನಾಟಕದಿಂದ ತೊಲಗಿಸ್ಬೇಕು. ಈ ಕೂಡಲೇ ಈ ಅಮ್ಮನ್ಗ ಕರ್ನಾಟಕದಿಂದ ತೊಲಗಿಸ್ಬೇಕು. ಬೇಡ
ಎಲ್ಲಾ ಬ್ಯಾಂಕುಗಳಲ್ಲೂ ಕನ್ನಡಿಗರೇ ಇರಬೇಕು.
ಎಲ್ಲಿ ಅರೆಸ್ಟ್ ಮಾಡಿ, ಈಗ ಕಣ್ಣು ಮುಂದೆ ಅರೆಸ್ಟ್ ಮಾಡಿ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಈಗ ಅವರು ಬರ್ತಾರಂತೀರಿ.
ಒತ್ತೋಡಿಸಿ.
ಕನ್ನಡದಲ್ಲಿ ಈ ಹಿಂದಿ ವಾಲಗಳು ಕರ್ನಾಟಕದಿಂದ ತೊಲಗಬೇಕು, ಕಲಗಬೇಕು, ಕೆಲಸ ಮಾಡಬೇಕು.
ತೊಲಗಲಿ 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 ಹಿಂದಿ ವಾಲಗಳು ತೊಲಗಿದರೆ ಇಲ್ಲದಿದ್ದರೆ ಹಿಂದಿ ವಾಲಗಳು ಆಚಾರ ವಿಚಾರಕ್ಕೆ ಧಕ್ಕೆ ಬರ್ದಿರ ಕನ್ನಡಿಗೆ ಗೌರವಿಸಿ ಇರೋದಾದ್ರೆ ಅನ್ಯ ಭಾಷಿಕರು ಈ ಹಿಂದಿ ವಾಲಗಳು ನಮ್ಮ ನಾಡಲ್ಲಿ ಜಾಗ ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಒದ್ದೋಡಿಸ್ತೀವಿ. ಇಷ್ಟು ದಿನ ನಾವು ಸೌಜನ್ಯವಾಗಿ ಹೇಳಿದಾಯ್ತು, ಬೇಡ್ರಪ್ಪ ಬೇಡ್ರಪ್ಪ ಅಂತ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ನಿಮ್ಮಂತವ್ರಿಗೆಲ್ಲ ಯಾವ ಪೆಟ್ಟು ಕೊಟ್ಟು ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ಅದನ್ನೆಲ್ಲ ತಯಾರಿ ನಮ್ ನಾಯಕರು ನಮಗ್ ಮಾಡಿ ಕಳ್ಸಿದ್ದಾರೆ. ಅವ್ರು ಇಲ್ಲಿ ಬರೋವರೆಗೂ ಕೂಡ ಯಾರು ಎದೊಳ್ಬೇಡ್ರಿ, ಗೋಷ್ಠಿ ಕೂಗ್ತಾನೆ ಇರಿ.
ಕರ್ನಾಟಕ
ಶಿವರಾಮೇಗೌಡರಿಗೆ, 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 ವಿರೋಧಿ ಹಿಂದಿಗಳಿಗೆ ಕರ್ನಾಟಕದಿಂದ ತೊಲಗಿಸಿ, ತೊಲಗಿಸಿ.
ಹಿಂದಿ ಭಾಷಿಗರನ್ನು ಗಡೀಪಾರು ಮಾಡಿ.
ಅಯ್ಯಯ್ಯ ಅಯ್ಯಯ್ಯ,
ಅನ್ಯಾಯ, ಅನ್ಯಾಯ.
ಸುಮ್ಮನಿದ್ದರೆ
ಶಾಂತಿ,
ಇಲ್ಲದಿದ್ದರೆ ಅಯ್ಯಯ್ಯ ಅಯ್ಯಯ್ಯ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ,
ಅನ್ಯಾಯ, ಅನ್ಯಾಯ. ಹಿಂದಿ ವಾಲಗಳನ್ನು ಗಡೀಪಾರು ಮಾಡಿ,
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ,
ಹಿಂದಿ ವಾಲಗಳನ್ನು ಗಡೀಪಾರು ಮಾಡಿ.
ಕರ್ನಾಟಕದಿಂದ ಗಡಿಪಾರ್ ಆಗಲೇಬೇಕು.
ಕರ್ನಾಟಕ ಯಾರು ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಕೆಲಸ ಮಾಡಕ್ಕಲ್ಲ, ವರ್ಕ್ ಸ್ಟಾಪ್ ಮಾಡಿ. ನಾವು ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು ಬರ್ಬೇಕು. ಸ್ಟಾಪ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಸರ್, ಆಫ್ ಮಾಡಿ. ಮೊನ್ನೆ ನೀವು ಮಾತಾಡ್ತಾ ಇದ್ದಾಳೆ, ನೀವೆಲ್ಲ ಸುಮ್ಮನೆ ಇದ್ದೀರಾ? ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ, ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.